ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಏನಿಗಿದಳೆ ಗ್ರಾಮದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ತಿಂಗಳ ನಾಲ್ಕನೇ ಸೋಮವಾರದಂದು ವಿಶೇಷ ಪೂಜೆ ಚಿಂತಾಮಣಿ ತಾಲೂಕಿನ ಏನಿಗೆಲೆ ಪ್ರಸ್ತುತ ಚೇಳೂರು ತಾಲೂಕಿಗೆ ಸೇರಿದ್ದು ಈ ಗ್ರಾಮದ ಹೊರವಲಯದಲ್ಲಿ ನಿರ್ಮಿಸಿರುವ ಪುರಾಣ ಪ್ರಸಿದ್ಧ ಪವಾಡ ದೇವರು ಎಂದು ಹೆಸರು ಪಡೆದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ತಿಂಗಳ ನಾಲ್ಕನೇ ಸೋಮವಾರದಂದು ವಿಶೇಷ ಪೂಜೆ ಗುಡಿ ಪ್ರದಕ್ಷಿಣೆ ಹಮ್ಮಿಕೊಂಡಿದ್ದು ಏನಿಗದಲ್ಲೇ ಹಾಗೂ ಸುತ್ತಮುತ್ತ ಗ್ರಾಮಗಳ ಭಕ್ತಾದಿಗಳು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ದೇವರಿಗೆ ಪೂಜೆ ಸಲ್ಲಿಸಿ ಪುನೀತರಾದರು ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಿ ಅಭಿಷೇಕ ಗಂಗಾಪೂಜೆ ಲಿಂಗಾಷ್ಟಕಂ ಗುಡಿ ಪ್ರದಕ್ಷಿಣೆ ಮಾಡಿದರು ಈ ದೇವಾಲಯದ ಪ್ರಧಾನ ಅರ್ಚಕರು ಶನ್ ಚಂದ್ರಶೇಖರ್ರವರು ಮಾತನಾಡಿ ಅನೇಕ ತಲೆಮಾರುಗಳಿಂದ ಸ್ವಾಮಿಯನ್ನು ಆರಾಧಿಸುತ್ತಿದ್ದು ಮಹಿಮಾನ ದೇವರು ಎಂದು ದೇವಸ್ಥಾನದ ಇತಿಹಾಸದ ಬಗ್ಗೆ ವಿವರಿಸಿದರು ಬಂದಿರುವ ಎಲ್ಲ ಭಕ್ತ ಮಹಾಶಿಯರಿಗೆ ಗೆರಿಗಿರೆಡ್ಡಿಪಾಳ್ಯಂ ಆದಿಮೂರ್ತಿ ಕುಟುಂಬ ವರ್ಗದವರಿಂದ ಭೋಜನ ವ್ಯವಸ್ಥೆ ಕಲ್ಪಿಸಿದ್ದರು جي آمن كون تي گاري ما تي तत्प्रणमामि सदा शिवलिङ्गम् तत्प्रणमामि सदा शिवलिङ्गम् देवमुनि प्रवरार्चितलिङ्गम् कामदहं करुणाकरलिङ्गम् रावणदत्त विनाशकलिङ्गम् तत्र नमामि सदा शिवलिङ्गम् समामि सदा शिवलिङ्गम् सर्वसुगन्धतुलेपितलिङ्गम् भुक्तिविवर्धनकारणलिङ्गम् सित्तसुरासुरवन्दितलिङ्गम् तत्प्रणमामि सदाशिवलिङ्गम् तत्प्रणमामि सदाशिवलिङ्गम् कनकमहामणि भूषितलिङ्गम् निपतिवेशितशोपितालिङ्गम् दक्षसु यज्ञविनाशनलिङ्गम् तत्र नमामि सदाशिवलिङ्गम् सदा शिवलिङ्गम् कुङ्कुमचन्दनलेपितलिङ्गम्

పూజ ఐదో వాడు నరసింహ పూజ ఐదో వాడు నానాకరమైన శ్రీ భువనేశ్వర స్వామి లింగ స్వరూప ఉన్న కూడా నానా విచిత్ర చూపించాడు కానీ మన జనానికి బుద్ధి నేర్చుకో తెలియదు ఆ నేరే సుఖంగా మా నాడు చెప్తుండ పన్నెండు గంటలకి ఎప్పుడు ఎట్లా పన్నెండు గంటలకి పదే ఉంటాను కూడా నాకు కూడా ఇప్పుడు కూడా ఎన్ని నేను సింగల్ పాత ద్వారంలో ఆది కాదు కొత్తదివసరంలో అప్పటికే నేనేమనుకున్నాను స్వామి నువ్వు శబ్దం చేసుకుంటావు நே பக்து நே கடுத்து ஓம் நமாய ஓம் நமாய ஓம் நமாய ஓம்ய ஓம் நமாய ஓம் ஓம் நமாய்தான் 对，我们这一桌不的少啦，我们年龄大了。真的。 ಓಂ ನಮ ಶಿವಾಯ ನನ್ನ ಹೆಸರು ಪೂರ್ಣಚಂದ್ರ ನಾನು ಇದೇ ದೇವಸ್ಥಾನ ಏನಿ ಗ್ರಾಮದ ಸೋ ಶ್ರೀ ಸೋಮೇಶ್ವರ ದೇವಸ್ವಾಮಿ ಪೂಜಾರಿಯವರ ಪೂಜಾರಿಯಾಗಿ ಮಾಡ್ತಿದ್ದೇನೆ ಸೊ ಇಲ್ಲಿ ನಾನು ನಮ್ಮ ಅಪ್ಪ ಅವರು ಆ ಮೊದಲಿಂದ ಪೂಜೆ ಮಾಡ್ತಿದ್ದಾರೆ ಅವರು ತಾತ ಕಾಲಿಂದ ನಮ್ಮಪ್ಪ ಅವರೇ ಇದು ಮುಜರಾಯಿ ದೇವಸ್ಥಾನ ಶ್ರೀ ಶಿವನ ದೇವಸ್ಥಾನ ಆದ್ದರಿಂದ ಇವಾಗ ಪ್ರತಿ ತಿಂಗಳು ಸೋಮವಾರ ನಾಲ್ಕನೇ ಸೋಮವಾರ ಅಂದರೆ ನಾಲ್ಕನೇ ವಾರದಲ್ಲಿ ನಾಲ್ಕನೇ ಸೋಮವಾರದಲ್ಲಿ ಪ್ರತಿದಿನ ಗಿರಿಪ್ರದಕ್ಷಿಣೆ ಮಾಡಿ ಶಿವಪ್ರಸಾದವಾಗಿ ವಿನಿಯೋಗ ಪಡಿಸ್ತದೆ ನಾನು ಏನಕ್ಕೆ ಇದೆಲ್ಲ ಮಾಡ್ತೀನಂದ್ರೆ ನಾನು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಇದೇ ದೇವಸ್ಥಾನದಲ್ಲಿ ಬರೋ ಈ ಕಾರ್ತಿಕ್ ಅಂದರೆ ಈ ಮಾಸ ಶಿವರಾತ್ರಿ ಬರೋ ಸಮಯದಲ್ಲಿ ನಾನೊಂದು ಮೂರು ವರ್ಷ ಕಂಟಿನ್ಯೂಸ್ ನಲವತ್ತು ಒಂದು ತಿಂಗಳು ಮಾಡಿದ್ದೀನಿ ಗಿರಿಪತಿ ಅಂದರೆ ಶಿವ ಮಾಘ ಮಾಸ ಪೂಜೆ ಅಂದರೆ ಮುಂಜಾನೆ ಬೆಳಗ್ಗೆ ಐದರಿಂದ ಆರು ಗಂಟೆಗೆ ಪ್ರತಿಯೊರು ಊರವರೆಲ್ಲ ಸಹಕರಿಸಿ ತುಂಬ ಅದ್ಭುತವಾಗಿ ಮಾಘ ಮಾಸ ಪೂಜೆ ಮಾಡಿ ಎಲ್ಲ ಅವ್ರ ಕೋರಿಕೆಗಳೆಲ್ಲ ತೀರಿದ್ದೇವೆ ಯಾರು ಮದುವೆ ಆಗಿಲ್ಲ ಅವ್ರ ಕೋರಿಕೆ ಎಲ್ಲ ನಲವತ್ತು ದಿವಸ ಮಾಡಿ ನಲವತ್ತೊಂದು ದಿವಸ ಮಾಡಿದ್ದಾರೆ ಮೂವತ್ತು ದಿವಸ ಮಾಡಿದ್ದಾರೆ ಆ ಥರ ಎಲ್ಲ ಎಷ್ಟು ಅವ್ರಿಗೆ ಎಷ್ಟು ಸೌಲಭ್ಯ ಆಗುತ್ತೋ ಅವರೆಲ್ಲ ಮಾಡಿ ಅವ್ರಿಗೆಲ್ಲ ದೇವರು ಸೋಮೇಶ್ವರ ಗುಪ್ಪೆ ಆಗಿದೆ ಅವರು ತುಂಬ ಪ್ರೀತಿಪ್ರಾತರಾಗಿದ್ದಾರೆ ಇಷ್ಟೊಂದು ನಾನು ಮಾದೇ